IPL ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಲವತ್ತೆರಡನೇ ಪಂದ್ಯ Punjab kings ಮತ್ತು ಕೋಲ್ಕತಾ ನೈಟ್ ರೈಡರ್ಸ್ ನಡುವೆ ನಡೆಯಿತು. ಈ ಪಂದ್ಯದಲ್ಲಿ ಕೋಲ್ಕತ್ತಾದ Eden Gardens ಸ್ಟೇಡಿಯಂನಲ್ಲಿ ನಡೆದ ಪಂದ್ಯದಲ್ಲಿ Punjab kings ಟಾಸ್ ಗೆದ್ದು ಮೊದಲು ಬೌಲಿಂಗ್ ಸೆಲೆಕ್ಟ್ ಮಾಡಿಕೊಂಡ್ರೆ ಕೆಕೆಆರ್ ಬ್ಯಾಟಿಂಗ್ ಮಾಡೋ ಸವಾಲನ್ನ ಎದುರಿಸಿತು. ಕೋಲ್ಕತ್ತಾ ನೈಟ್ ರೈಡರ್ಸ್ ಭರ್ಜರಿ ಬ್ಯಾಟಿಂಗ್ ಮಾಡುವ ಮೂಲಕ ಇನ್ನೂರ ಅರವತ್ತೊಂದು ರನ್ ಗಳಿಸಿ ಪಂಜಾಬ್ ಗೆಲುವಿಗೆ ಇನ್ನೂರ ಅರವತ್ತೆರಡು ರನ್ಗಳ ಸವಾಲು ಕೊಡ್ತು. ಈ ಬೃಹತ್ ಮೊತ್ತವನ್ನ ಬೆನ್ನಟ್ಟಿದ Punjab kings ತಂಡ ಹದಿನೆಂಟು ಪಾಯಿಂಟ್ ನಾಲ್ಕು ಓವರ್ಗೆ ಎರಡು ವಿಕೆಟ್ ನಷ್ಟಕ್ಕೆ ಇನ್ನೂರ ಅರವತ್ತೆರಡು ರನ್ ಗಳಿಸುವ ಮೂಲಕ ಎಂಟು ವಿಕೆಟ್ಗಳ ಭರ್ಜರಿ ಗೆಲುವನ್ನು ದಾಖಲಿಸಿದೆ. ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡ ಮೊದಲು ಬ್ಯಾಟಿಂಗ್ ಮಾಡಿ ಪಂಜಾಬ್ ತಂಡಕ್ಕೆ ಇನ್ನೂರ ಅರವತ್ತೆರಡು ಟಾರ್ಗೆಟ್ ಕೊಡ್ತು. Punjab kings ಈ ಮೊತ್ತವನ್ನ ಬೆನ್ನಟ್ಟಿ ತಂಡಕ್ಕೆ ಆರಂಭಿಕರಾಗಿ ಕಣಕ್ಕಿಳಿದ Prabhsimran Singh ಮತ್ತು Jonny Bairstow ಭರ್ಜರಿ ಜೊತೆಯಾಟ ಆಡಿದ್ರು. ಕೇವಲ ಐದು ಪಾಯಿಂಟ್ ಆರು ಓವರ್ಗೆ ಮೊದಲ ವಿಕೆಟ್ಗೆ ತೊಂಬತ್ಮೂರು ರನ್ ಗಳಿಸುವ ಮೂಲಕ ಅಬ್ಬರದ ಬ್ಯಾಟಿಂಗ್ ಮಾಡಿದ್ರು. ಈ ವೇಳೆ Prabhsimran Singh ಇಪ್ಪತ್ತು ಎಸೆತದಲ್ಲಿ ಐದು ಸಿಕ್ಸ್ ನಾಲ್ಕು ಬೌಂಡ್ರಿ ಸಹಿತ ಐವತ್ನಾಲ್ಕು ರನ್ ಗಳಿಸಿ ಸ್ಫೋಟಕ ಬ್ಯಾಟಿಂಗ್ ಮಾಡ್ತಾ ಇದ್ರು. ನಂತರ ರಿಲೇ ರೂಸೋ ಹದಿನಾರು ಎಸೆತದಲ್ಲಿ ಎರಡು ಸಿಕ್ಸ್ ಒಂದು ಫೋರ್ ಮೂಲಕ ಇಪ್ಪತ್ತಾರು ರನ್ ಗಳಿಸಿದ್ರು. ಇತ್ತ ಶಶಾಂಕ್ ಸಿಂಗ್ ಇಪ್ಪತ್ತೇಳು ಎಸೆತದಲ್ಲಿ ಎಂಟು ಸಿಕ್ಸ್ ಎರಡು ಫೋರ್ ಮೂಲಕ ಅರವತ್ತೇಳು ರನ್ ಸಿಡಿಸಿದ್ರೆ Jonny Bairstow ನಲವತ್ತೆಂಟು ಎಸೆತಗಳಲ್ಲೇ ನೂರ ಎಂಟು ರನ್ ಗಳಿಸಿ ತಂಡವನ್ನ ಗೆಲುವಿನ ದಡಕ್ಕೆ ಸೇರಿಸಿದ್ರು. ಇನ್ನು ಕೆಕೆಆರ್ ಕೂಡ ಭರ್ಜರಿ ಬ್ಯಾಟಿಂಗ್ ಅನ್ನ ಮಾಡ್ತು. ಅದರಲ್ಲೂ ತವರು ನೆಲದಲ್ಲಿ ಮಿಂಚಿದ ಕೆಕೆಆರ್ ಪ್ಲೇಯರ್ಸ್ ಪಂಜಾಬ್ ವಿರುದ್ಧ ರೌದ್ರಾವತಾರ ತಾಳಿದ್ರು. ಕೋಲ್ಕತ್ತಾ ನೈಟ್ ರೈಡರ್ಸ್ ಇಪ್ಪತ್ತು ಓವರ್ಗಳಿಗೆ ಇನ್ನೂರ ಅರವತ್ತೊಂದು ರನ್ ಗಳಿಸಿತು. ಕೆಕೆಆರ್ ತಂಡದ Sunil Narain ಎಪ್ಪತ್ತೊಂದು, ಫಿಲಿಪ್ ಸಾಲ್ಟ್ ಎಪ್ಪತ್ತೈದು ರನ್ ಗಳಿಸಿದ್ರು. ವೆಂಕಟೇಶ್ ಅಯ್ಯರ್ ಮೂವತ್ತೊಂಬತ್ತು, ರಜೇಲ್ ಇಪ್ಪತ್ನಾಲ್ಕು, ಶ್ರೇಯಸ್ ಇಪ್ಪತ್ತೆಂಟು ರನ್ ಗಳಿಸಿದ್ರು. ಪಂಜಾಬ್ ಕಿಂಗ್ಸ್ನ ಬೌಲರ್ಗಳು ಕೆಕೆಆರ್ನ ಆರು ವಿಕೆಟ್ಗಳನ್ನು ಕಬಳಿಸಿದ್ರು. ಪಂಜಾಬ್ ಪರ ಅರ್ಷದೀಪ್ ಸಿಂಗ್ ಎರಡು ವಿಕೆಟ್ ಪಡೆದ್ರೆ ಸ್ಯಾಮ್ ಕರನ್ ಒಂದು ವಿಕೆಟ್, ಹರ್ಷಲ್ ಪಟೇಲ್ ಒಂದು ಹಾಗೆ ರಾಹುಲ್ ಚಹಾರ್ ಒಂದು ವಿಕೆಟ್ ಪಡೆದ್ರು. ಒಟ್ನಲ್ಲಿ Eden Gardens ನಲ್ಲಿ ರನ್ ಮಳೆಯೇ ಹರಿಯಿತು. ಬೃಹತ್ ಮೊತ್ತವನ್ನ ಟಾರ್ಗೆಟ್ ಆಗಿ ಕೊಟ್ಟರು ಕೂಡ ಪಂಜಾಬ್ ಕಿಂಗ್ಸ್ನ ಬ್ಯಾಟರ್ಸ್ ಕೇವಲ ಎರಡು ವಿಕೆಟ್ ಕಳೆದುಕೊಂಡು ಈ ಬೃಹತ್ ರನ್ಗಳನ್ನ ಚೇಸ್ ಮಾಡಿ ಗೆಲುವಿನ ಕೇಕೆ ಹಾಕಿದೆ.